ಯಾರು ಅದು ನಗರಸಭೆ ಅಂಬರೀಶ್ ಅವರು ಏನೋ ಹಣದಾಸೆಯಿಂದ ಮಾಡಿದ್ದಾರೆ ಅಂತ ನಮ್ಗೆ ಈಗ ಅನಿಸ್ತಾ ಇದೆ ನಮಗೆ.
ಸಮುದಾಯನ ಬಿಟ್ಟು
ಇದನ್ನು ಲೋಕಾಯುಕ್ತ ತನಿಖೆಯಲ್ಲಿ ಬ ಆಚೆ ಬರಬೇಕಿದು. ಈಗ ಬೇರೆ ಏನಕ್ಕೆ ಸರ್ ಕಾರಣ ಇದೆ? ಅವರಿಗೆ ಒತ್ತುವರಿ ಆಗಿರೋ ಜಾಗದಲ್ಲಿ ಆ ಅಂಬರೀಷೇ ಬಂದು ಅವಾಗ ಒತ್ತುವರಿ ತೆರವು ಜ ಜೊತೆಲಿದ್ದು ನಮ್ಮ ಜೊತೆಲೆಲ್ಲ ಇದ್ದು ಒತ್ತುವರಿ ತೆರವು ಮಾಡಿಸ್ತಾರೆ.
ಅಂಬರೀ ಮಾಡಿದ
ಈಗ ಅದೇ ಜಾಗದಲ್ಲೇ ಹೋಗಿ ಕಾಂಪೌಂಡ್ ಎತ್ತಕ್ಕೆ ಹೋಗ್ತಾರೆ ಅವ್ನು ಸಪೋರ್ಟ್ ಮಾಡೋಕ್ಕೆ ಅಂದರೆ ಇದಕ್ಕೆ ಏನು ಅರ್ಥ ಮಾಡ್ಕೋಬೇಕು ಹೇಳಿ ನಾವು?
ನಮ್ಮ ಜೊತೆಲಿ ಬರ್ದಿರೋನು ಸಮುದಾಯಕ್ಕೆ ಒಳ್ಳೇದಾಗ್ದಿಲ್ಲ, ಸಮುದಾಯಕ್ಕೆ ಒಳ್ಳೇದು ಮಾಡಿದ್ರ.
ಮತ್ತೆ ಬೇರೆ ಏನು ಅರ್ಥ ಬರ್ತದೆ? ಅಲ್ಲಿ ಸ್ಪಾಟ್ಗೆ ಹೋದರೆ ಗೊತ್ತಾಗುತ್ತೆ, ಅದು ಸ್ಪಾಟ್ಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಸರ್. ಕೋಲಾರ ನಗರದಲ್ಲಿ ತಲೆ ಎತ್ತಿರ್ತಕ್ಕಂಥ ವಾಲ್ಮೀಕಿ ಭವನದ ಒತ್ತುವರಿ ವಿಚಾರ ಎಲ್ರಿಗೂ ಎಲ್ರ ಗಮನದಲ್ಲಿ ಕೂಡ ಸಹ ಇದೆ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಏನು ಸುಮಾರು ಆರು ವರ್ಷಗಳ ಹಿಂದೆ ಏನು ಒತ್ತುವರಿ ಆಗಿರೋದನ್ನು ಐಡೆಂಟಿಫೈ ಮಾಡಿದಂಥ ಡಿ ಸಿ ಮಂಜುನಾಥ್ ಅವರು ಆ ಸ್ಥಳಕ್ಕೆ ಬಂದು ತೆರವು ಮಾಡಿಸಿರ್ತಾರೆ. ಒತ್ತುವರಿ ತೆರವು ಮಾಡಿಸಿರೋದು ಅವಾಗಿನೆಲ್ಲ ಸುದ್ದಿ ಆಗಿದೆ. ಕಾಂಪೌಂಡ್ ಒತ್ತುವರಿ ತೆರವು ಮಾಡಿಸ್ತಾರೆ. ಮತ್ತು ಭವನ ಕೂಡ ತೆರವು ಮಾಡ್ಸೋಕ್ಕೆ ಹೋದಾಗ ಅವರು ಏನು ಅವರು ಚೌಲ್ಟ್ರಿ ತೆರವು ಮಾಡ್ಸೋಕ್ಕೆ ಹೋದಾಗ ಅವರು ಒಂದು ವಾರ ಸಮಯಾವಕಾಶ ಕೇಳಿ ಮತ್ತು ಕೋರ್ಟ್ಗೆ ಹೋಗಿ ಇಂಜೆಕ್ಷನ್ ಸೂಟ್ ತೊಗೊಬರ್ತಾರೆ, ಇಂಜೆಕ್ಷನ್ ಆರ್ಡರ್ ತೊಗೊಬರ್ತಾರೆ. ಮತ್ತು ಅದ್ರ ವಿರುದ್ಧ ಇಂಜೆಕ್ಷನ್ ಕೊಟ್ಟಿರೋದು ತಪ್ಪು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರರು ಒಂದು ಎಮ್ I ಸು ಎಮ್ ಎ ಸೂಟ್ ಹಾಕ್ಕೊಳ್ತಾರೆ, ಮಿಸ್ಲೇನಿಯಸ್ ಅಪ್ಲಿಕೇಶನ್ ಒಂದು ಹಾಕ್ಕೊಳ್ತಾರೆ. ಅದ್ರ ಪ್ರಕಾರ ಅವರೇ ಹೇಳ್ತಾರೆ ಇಲ್ಲಿ ಈ ಜಾಗದಲ್ಲಿ ಒತ್ತುವರಿ ಆಗಿದೆ ಅನ್ನೋ ವಿಚಾರನ ಅವರು ಆ ಸೂಟಲ್ಲಿ ಹೇಳ್ತಾರೆ. ಒತ್ತು ಎರಡು ಕಾಲು ಗುಂಟೆ ಒತ್ತುವರಿ ಆಗಿರೋದು ಕನ್ಫರ್ಮು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೀಗಿರುವಾಗ ನಾವು ನಿರಂತರವಾಗಿ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಮೇಲೆ ಒತ್ತಡ ತರ್ತಾ ಬರ್ತಾ ಇದ್ದೀವಿ, ಅದನ್ನು ಒತ್ತುವರಿ ತೆರವು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ಈಗ ಅವರು ಏನು ಸ್ಟೇ ಇದೆ ಅನ್ನೋ ಕಾರಣ ಕೊಟ್ಕೊಂಡು ಬರ್ತಾ ಇದ್ದಾರೆ. ಆಗ ಈಗ ಸ್ಟೇ ಇದ್ದರೆ ಕೂಡ ಅದನ್ನು ವೆಕೇಟ್ ಮಾಡಿಸೋದಕ್ಕೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅದನ್ನೇನು ಪ್ರಯತ್ನಗಳು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ. ಆದರೆ ಈಗ ಸ್ಟೇ ಇದ್ದರೆ ಕೂಡ ಇದು ಒತ್ತುವರಿ ಆಗಿರೋದು ಕನ್ಫರ್ಮ್ ಆಗಿದ್ರೆ ಕೂಡ ಈಗ ಅದೇ ಸ್ಥಳದಲ್ಲಿ ಕಾಂಪೌಂಡು ನಿರ್ಮಾಣ ಆಗ್ತಾಯಿದೆ. ಇದು ಯಾರು ಮಾಡಿದ್ರು ಅಂತ ಹೇಳ್ಬಿಟ್ಟು ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಿರ್ಮಿತಿ ಕೇಂದ್ರದವ್ರನ್ನ ಕೇಳಿದ್ದೀವಿ, ಸಮಾಜ ಕಲ್ಯಾಣ ಇಲಾಖೆಯವ್ರನ್ನ ಕೇಳಿದ್ದೀವಿ. ಒಂದು ವಾರದಿಂದ ಅವರು ನಾವಲ್ಲ ಅನ್ನೋ ಮಾತನ್ನು ಹೇಳ್ತಾಯಿದ್ರು. ಆದರೆ ಈಗ ಒಂದು ವಾರದಿಂದ ನೀವಲ್ಲ ಆದರೆ ಸಮಾಜ ಕಲ್ಯಾಣ ಇನ್ಚಾರ್ಜಲ್ಲಿ ಅದು ಜಾಗ ಇದೆ, ಒಂದು ವಾರದಿಂದ ಯಾರು ಕಾಮಗಾರಿ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿಸಿ ಸರ್ ಅಂತ ಹೇಳ್ಬಿಟ್ಟು ನಾವು ಜೆ ಡಿ ಅವ್ರಿಗೆ ಹೇಳಿದ್ವಿ. ಅವರು ಒಂದು ದಿನ ಸಮಯಾವಕಾಶ ಕೇಳಿದರು, ಮತ್ತು ಕೆಲಸ ಸ್ಟಾಪ್ ಮಾಡಿಸಿದ್ರು. ಆದರೆ ಈಗ ಮಧ್ಯಾಹ್ನ ಮೂರು ಗಂಟೆಯಿಂದ ಮತ್ತೆ ಕೆಲಸ ತರಾತುರಿಯಲ್ಲಿ ವೇಗವರ್ಧನೆಗೊಳಿಸಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ವಿಚಾರಣೆ ಮಾಡಿದಾಗ ನಿರ್ಮಿತಿ ಕೇಂದ್ರದವ್ರಿಗೆ ನಮ್ಮ ಎಮ್ ಎಲ್ ಎ ಅವರು ಮತ್ತು ನಮ್ಮ ಎಮ್ ಎಲ್ ಸಿ ಅವರು ಮತ್ತು ನಿರ್ಮಿತಿ ಕೇಂದ್ರದ ಇದು ನಮ್ಮ ಡಿ ಸಿ ಅವರು ಅವರಿಗೆ ಹೇಳಿದ್ದಾರೆ ಅನ್ನೋ ಮಾತನ್ನು ಮಾತು ಕೇಳಿಬಂತು. ನಮ್ಗೆ ಹೇಳಿದ್ದಾರೆ ನಿರ್ಮಿತಿ ಕೇಂದ್ರದವ್ರು ಇವತ್ತಿಂದ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅನ್ನೋ ವಿಚಾರನ ನಮಗೆ ತಿಳಿಸಿದ್ದಾರೆ. ಆದರೆ ನಾವು ಆಲ್ರೆಡಿ ಡಿ ಸಿ ಅವ್ರಿಗೆ ಮತ್ತು ಎಲ್ಲ ನಿರ್ಮಿತಿ ಕೇಂದ್ರದವ್ರ ಗಮನಕ್ಕೆಲ್ಲ ನಾವು ತಂದಿದ್ದಾಗಿದೆ ವಿಚಾರನ. ಇವರು ನಮ್ಮ ಸಮುದಾಯದ ಈ ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಅಂಬರೀಷ್ ಅವರೇನಿದ್ದಾರೆ, ಇವರು ಈಗ ಚೌಟ್ರಿ ಓನರ್ ಏನಿದ್ದಾರೆ ಅವ್ರು ಅತಾವುಲ್ ಅವರು ತೀರ್ಕೊಂಡಿದ್ದಾರೆ. ಅವ್ರ ಮಗ ನ್ಯಾಮತ್ ಅವ್ರ ಜೊತೆಯಲ್ಲಿ ಶಾಮೀಲಾಗಿ ಈಗ ಏನು ಫಸ್ಟು ಡೆಮಾಲಿಷ್ ಆಗಿತ್ತು ಕಾಂಪೌಂಡು, ಅವನು ಕಟ್ಸಿರೋ ಕಾಂಪೌಂಡ್ ಏನು ಡೆಮಾಲಿಷ್ ಆಗಿತ್ತು, ಅದೇ ಅಡಿಪಾಯದ ಮೇಲೆ ಈಗ ಕಾಂಪೌಂಡ್ ಗೋಡೆಯನ್ನು ಕಟ್ತಾ ಇದ್ದಾರೆ. ಇದು ಸ್ಪಷ್ಟವಾಗಿ ಕಾಣಿಸ್ತದೆ. ಇದು ಇವ್ರಿಗೆ ಏನು ಎಮ್ ಎಲ್ ಎ ಅವ್ರಿಗೆ, ಡಿ ಸಿ ಅವ್ರಿಗೆ ಏನು ಮಿಸ್ಗೈಡ್ ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಇಲ್ಲ ಇವರು ಕೂಡ ಅವ್ರ ಜೊತೆ ಶಾಮೀಲಾಗಿದ್ದಾರೋ ಅಂತ ನಮ್ಗೆ ಗೊತ್ತಿಲ್ಲ. ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಎಷ್ಟೇ ನಾವು ಹೋರಾಟ ಮಾಡಿದ್ರೇನೋ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಒಂದು ದಿನ ಸಮಯಾವಕಾಶ ಕೊಡಿ, ಎಫ್ ಐ ಆರ್ ಮಾಡಿಸ್ತೀವಿ ಅಂತ ಹೇಳಿದ್ರು ಸಮಾಜ ಕಲ್ಯಾಣ ಅಧಿಕಾರಿಗಳು. ಈಗ ಮತ್ತೆ ಕೆಲಸ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ನಾವು ಈ ವಿಚಾರನ ರಾಜ್ಯ ಮಟ್ಟಕ್ಕೆ ತಗೊಂಡೋಗಿ ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತು ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಹಾಕ್ತೀವಿ.
రోడ్లో పో అని చెప్పు.
ಈ ವ್ಯವಹಾರದಲ್ಲಿ ಏನು ಅಕ್ರಮಗಳಾಗಿದ್ದಾವೆ, ಏನು ದುಡ್ಡು ವ್ಯವಹಾರ ಏನೋ ಮಾಡ್ಕೊಂಡಿದ್ದಾರೋ ಏನೋ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
కొంచెం రోడ్లోకి పోను. నేను పికప్ ఉండండి.
ಈ ವಿಚಾರವಾಗಿ ನಾವು ಏನು ಲೋಕಾಯುಕ್ತ ಕೂಡ ಒಂದು ದೂರು ಕೊಡ್ತೀವಿ, ದಾಖಲೆಗಳು ಕಲೆಕ್ಟ್ ಮಾಡಿ ಅವರು ಸ್ವ ಸಮಗ್ರವಾದ ತನಿಖೆ ಮಾಡಿ ಇದು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಂತ ವಿನಂತಿ ಮಾಡ್ತೀವಿ ಸರ್. ಈಗ ಆರು ವರ್ಷ ಆಯ್ತು ಸರ್ ಅದು ತೆರವಾಗಿ.
ಜನ ಇಲ್ಲಿ ಇದೆ ಮುಖಂಡರು
ಆರು ವರ್ಷದಿಂದ ಏನು ಕಾಮ್ ಇದು ಕಾಂಪೌಂಡು ವಾಲು ಇದಾಗಲಿಲ್ಲ ಸರ್. ಮತ್ತು ಕಾಂಪೌಂಡ್ ವಾಲ್ಗೆ ಅದು ಅಪ್ರೂವಲ್ ಆಗಿತ್ತು ಸರ್ ಸುಮಾರು ನಾಲ್ಕು ವರ್ಷದಿಂದ ಅಪ್ರೂವಲ್ ಆಗಿದ್ದು ಇದೇ ಬೇರೆ, ಅದು ಪ್ಲ್ಯಾನಿಂಗೇ ಬೇರೆ.
ಸಮುದಾಯದ ಮುಖಂಡರು ಎಷ್ಟು ಜನ ಇದ್ದಾರೆ?
ಅದು ಕಟ್ಟೆ ಪಕ್ಕದಿಂದ ಕಾಂಪೌಂಡ್ ಬರ್ತದೆ, ಅದು ಆಗಿದ್ದು ಕಾ ಇದೇ ಬೇರೆ, ಪ್ಲ್ಯಾನಿಂಗೇ ಬೇರೆ ಇತ್ತು ಸರ್ ಅದು.
ಇಪ್ಪತ್ತೈದು ಲಕ್ಷ ಕಾಂಪೌಂಡ್ ಕಟ್ಟೋಕ್ಕಾಗುತ್ತಲ್ಲ.
ಆದರೆ ಈಗ ಪ್ಲ್ಯಾನಿಂಗು ಇಲ್ಲ, ಈ ನಿರ್ಮಿತಿ ಕೇಂದ್ರದೇ ಗೊತ್ತಿಲ್ಲಲ್ಲ, ಪ್ಲ್ಯಾನಿಂಗ್ ಇಲ್ಲ ಏನಿಲ್ಲ. ಇವರು ಏನೋ ಶಾಮೀಲಾಗಿ ಮಾಡಿರೋದು ಸರ್. ನೋಡಿ ಸರ್, ಫಸ್ಟ್ ಆಗಿದ್ದು ಇದೇನಂದರೆ ಇಲ್ಲಿ ಭವನ ಬರುತ್ತೆ. ಇದು ನೋಡಿ ಎಕ್ಸಿಸ್ಟಿಂಗ್ ವಾಲ್ ಕಾಂಪೌಂಡ್ ಅಂತಿದೆ, ಇದು ಆಲ್ರೆಡಿ ಕ ಇದು ಇದು ಇಲ್ಲಿವರೆಗೂ ಇದೆ ಕಾಂಪೌಂಡು. ಪಕ್ಕದಲ್ಲಿ ಗೇಟ್ ಬರುತ್ತೆ, ಇಲ್ಲಿ ಗೇಟ್ ಬರುತ್ತೆ, ಇಲ್ಲಿ ಕಾಂಪೌಂಡ್ ಕಟ್ಟೆ ಪಕ್ಕದಿಂದ ಕಾಂಪೌಂಡ್ ಬರುತ್ತೆ. ಇಲ್ಲಿ ಅಂಬೇಡ್ಕರ್ ಭವನ ಇದೆಯಲ್ಲ, ಅದಕ್ಕೆ ಇದಾಗುತ್ತೆ ಗೇಟ್, ಆ ಕಡೆ ಗೇಟ್ಗೆ ಕ್ಲೋಸ್ ಆಗಿ ಎರಡಕ್ಕೂ ಸೇರಿ ಕಾಂಪೌಂಡ್ ಥರ ಆಗುತ್ತೆ. ಇವ್ರು ಇದನ್ನ ಬಿಟ್ಬಿಟ್ಟು ಇಲ್ಲಿ ಚೌಲ್ಟ್ರಿ ಬರುತ್ತಲ್ಲ ಪಕ್ಕದಲ್ಲಿ, ಚೌ ಚೌಲ್ಟ್ರಿ ಇದೆ, ಇಲ್ಲಿ ವಾಲ್ಮೀಕಿ ಭವನ ಇದೆ. ಇದ್ರ ಮಧ್ಯದಲ್ಲಿ ಅವನು ಗೋಡೆ ಕಟ್ಕೊಂಡಿದ್ದ, ಅದನ್ನು ಡೆಮಾಲಿಷ್ ಮಾಡಿದ್ದಾರೆ ಡಿ ಸಿ ಅವರು, ಮಂಜುನಾಥ್ ಅವರು ಡೆಮಾಲಿಷ್ ಮಾಡಿಸಿದ್ರು. ಈಗ ಅದೇ ಜಾಗದಲ್ಲಿ ಅದು ನೀವು ಸ್ಥಳಕ್ಕೆ ಹೋದರೆ ಗೊತ್ತಾಗ್ತದೆ, ಏನು ಡೆಮಾಲಿಷನ್ ಮಾಡಿದ ಮಾರ್ಕ್ ಕೂಡ ಇದೆ ಅವ್ರ ಬಿಲ್ಡಿಂಗ್ ಮೇಲೆ. ಆ ಮಾರ್ಕಿಂದ ತಗೊಂಡು ನೀಟಾಗಿ ಕಟ್ತಾ ಅಲ್ಲೇ ಕಟ್ತಾ ಇದ್ದಾರೆ ಸರ್. ಸರ್ ಇಪ್ಪತ್ನಾಲ್ಕು ಲಕ್ಷ ಅದು ಸ್ಯಾಂಕ್ಷನ್ ಆಗಿರೋದು ಸರ್ ಕಾಂಪೌಂಡ್ ಕಟ್ಟೋದಕ್ಕೆ. ಅದು ಇದೆಲ್ಲ ಸೇರಿಸಿ ನೋಡಿ, ಇದು ಎಷ್ಟಿದೆ, ಎಷ್ಟು ಅಗಲ ಇದೆ, ಇಲ್ಲಿಂದ ಸೇರಿಸಿ ಅದು ನೂರ ಅರವತ್ತು ಮೀಟ್ರೇನೋ ಬರುತ್ತೆ, ನೂರ ಎಂಬತ್ತು ಮೀಟ್ರೇನೋ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಮಾಡಿಬಿಟ್ಟು ಅದು ಬಿಲ್ ಮಾಡ್ಕೊಳ್ಳೋದು ಒಂದು ಯೋಜನೆ ಇರ್ಬೋದು ಸರ್, ಹೇಳೋಕ್ಕಾಗಲ್ಲ. ಇದು ಕಡಿಮೆ ಜಾಗ ಇದೆ, ಅದು ವಿಸ್ತಾರವಾಗಿದೆ, approval ಆಗಿರೋದು ಅಲ್ಲಿ.
M L A M L ಸಿಗಳು M L A ಏನು ಹೇಳಿದ್ರು?
ಹಾಂ ಸರ್, ಸಮಾಜ ಕಲ್ಯಾಣ ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ ಸರ್. ಅವ್ರು ಏನು ಹೇಳಿದ್ರು ಅಂದರೆ, ವಾರದಿಂದ ಯಾರು ಮಾಡ್ತಾ ಇದ್ರೋ ನಮಗೆ ಗೊತ್ತಿ, ನಿರ್ಮಿತಿ ಕೇಂದ್ರದವರು ಅಂದರು. ನಿರ್ಮಿತಿ ಕೇಂದ್ರದವರು ಕೂಡ ಜೊತೆಲಿದ್ರು. ಏನು ಸರ್ ನೀವೇ ಮಾಡಿಸ್ತಾ ಇರೋದು ಅಂತ ಕೇಳಿದ್ವಿ. ನಾವಲ್ಲ ವಾರದಿಂದ ಮಾಡಿಸ್ತಾ ಇರೋದು, ನಾವಲ್ಲ, ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀವಿ. ಆಗಸ್ಟ್ ತಿಂಗಳಲ್ಲೇ ಹ್ಯಾಂಡ್ ಓವರ್ ಮಾಡಿದ್ದಾರೆ ಅವ್ರಿಗೆ, ಸಮಾಜ ಕಲ್ಯಾಣಕ್ಕೆ ನೀವು ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀರಿ ಅಂತ ಹ್ಯಾಂಡ್ ಓವರ್ ಆಗಿಬಿಟ್ಟಿದೆ. ನಾವು ಮಾಡಿಲ್ಲ. ಆದರೆ ನಮಗೆ ಹಿಂದಿನ ದಿನ ಜಿಲ್ಲಾಧಿಕಾರಿಗಳು, ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ಹೇಳಿದ್ದಾರೆ, ನಾಳೆಯಿಂದ ನಾವು ಮಾಡಬೇಕು ಅಂತ ಹೇಳಿದ್ದಾರೆ, ನಾವು ಮಾಡ್ತೀವಿ ಅಂತ. ಅಲ್ಲ ಸರ್, ಈ ಥರ ಎಲ್ಲ ಇದೆಲ್ಲ ಮಾಡ್ಬೋದಾ ಅಂತ ಕೇಳಿದ್ವಿ. ಇಲ್ಲ, ಒತ್ತುವರಿ ತೆರವು ಮಾಡಿಸಿದ್ದೆ ನಾವು, ನಾವು ಬಂದಿದ್ವಿ ಬೆಳಗಿನ ಜಾವ, ನಾವು ಬಂದು ತೆರವು ಮಾಡಿಸಿದ್ವಿ, ಇಲ್ಲಿ ಮಾಡೋಕ್ಕೆ ಬರಲ್ವಲ್ಲ, ಏನಕ್ಕೆ ಮಾಡ್ತಾಯಿದಾರೋ ಗೊತ್ತಿಲ್ಲ ಅಂತೂ ಹೋದ್ರು ಸರ್. ಅವ್ರಿಗೆ ಗೊತ್ತಿಲ್ಲ ಸರ್. ಆಮೇಲೆ ಇವ್ರು ಏನು ಮಾಡಿದ್ದಾರೆ, ಇದೆಲ್ಲ ಸ್ವಲ್ಪ ಗಲಭೆ ಆದಮೇಲೆ ಎಮ್ ಎಲ್ ಎ ಹತ್ರ ಹೋಗಿ ಏನು ಹೇಳಿದ್ರೆ ಗೊತ್ತಿಲ್ಲ, M L A D C ಏನು ಹೇಳಿದ್ರೆ ಗೊತ್ತಿಲ್ಲ, ಅವರು ಸ್ವಲ್ಪ ಪ್ರೆಷರ್ ಮಾಡಿ ಈಗ ಮತ್ತೆ ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ ಸರ್. ಅದು ಈಗ ಕಳೆದ ಬಾರಿ ಅದು ಯಾವುದೋ ನೋಡ್ರಿ, ಈಗ ಅವರು ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಉದ್ಘಾಟನೆ ಮಾಡಬೇಕು. ಇದಕ್ಕೇನು ಇವ್ರಿಗೇನು ಒಂದು ಕಾನೂನು ಇಲ್ಲ, ಇದಿಲ್ಲ, ಏನೂ ಇಲ್ಲ, ರೆಸಲ್ಯೂಷನ್ ಇಲ್ಲ, ಏನೂ ಇಲ್ಲ, ಅವ್ರಿಗೆ ಇಷ್ಟ ಬಂದಾಗ ಮಾಡ್ಕೊಳ್ತಾ ಇರೋದೇ. ಆದರೆ ಇವರು ಹೇಳಿದ್ರು, ಅಲ್ಲಿ ಒಬ್ಬರು ಶಾಸಕರೇ ಹೇಳಿದ್ರು ತೊಂಬತ್ತು ಪರ್ಸೆಂಟ್ ಇದ್ದಾರೆ, ಎಂಬತ್ತು ಪರ್ಸೆಂಟ್ ಇದ್ದಾರೆ ಅಂತ ಎಲ್ಲ ಹೇಳಿದ್ರು ಅವರು. ಅದು ಸತ್ಯಾಸತ್ಯತೆ ಏನು ಅಂತ ಹೇಳ್ಬಿಟ್ಟು ಹಳ್ಳಿಗಳಿಗೆ ಹೋದಾಗ ಅದು ಗೊತ್ತಾಗ್ತದೆ ಎಷ್ಟು ಏನಿದ್ದಾರೆ ಅಂತ ಹೇಳ್ಬಿಟ್ಟು. ಅವರು ಅವರು ಬೇರೆ ರೀತಿಗಳಲ್ಲೆಲ್ಲ ಮಾಡ್ತಾರೆ, ನಾವು ಅಲ್ಲಿ ಅದು ಮಾಡಲ್ಲ, ನೈತಿಕವಾಗಿ ನಾವು ಹೋಗ್ತಾ ಇದ್ದೀವಿ, ನ್ಯಾಯದ ಪರವಾಗಿ ನಾವು ಹೋಗ್ತಾ ಇದ್ದೀವಿ. ಅದು ಏನಿದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ವಾಲ್ಮೀಕಿ ಸಮುದಾಯ ಯಾರ ಪರವಾಗಿದೆ ಅಂತ ಕೂಡ ಗೊತ್ತಾಗ್ತದೆ. ಇಲ್ಲಿ ಅದು ಬಣದ ಪ್ರಶ್ನೆ ಅಲ್ಲ ಸರ್, ಇಲ್ಲಿ ನ್ಯಾಯ ಯಾವ ಕಡೆ ಇದೆ, ಕಾನೂನು ಹೆಂಗಿದೆ, ಏನು ಹೇಳುತ್ತೆ ಅನ್ನೋದು ಇಂಪಾರ್ಟೆಂಟ್ ಸರ್. ಈಗ ಕಾನೂನು ಏನಿದೆ ಅಂತ ನಾವು ಕೇಳ್ತಾ ಇದ್ದೀವಿ. ಸಮುದಾಯದ ಆಸ್ತಿ ಈಗ ಡಿ ಸಿನೇ ಹೇಳಿದ್ದಾರೆ, ಎರಡು ಗುಂಟೆ ಕಾಲು ಗುಂಟೆ ಒತ್ತುವರಿ ಆಗಿದೆ ಅಂತ ಕೋರ್ಟ್ಗಾಗಿ ಹೇಳಿದ್ದಾರೆ ಅವರು, ಡಿ ಸಿ ಅವರು ಹೇಳಿದ್ದಾರೆ, ತಹಶೀಲ್ದಾರ್ ಹೇಳಿದ್ದಾರೆ. ಹಿಂಗೆಲ್ಲ ಹೇಳಿದ್ಮೇಲೆ ಅದು ಉಳಿಸ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ, ಅಧಿಕಾರಿಗಳ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಕೂಡ. ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲ ಸರ್, ಹಳ್ಳಿಗಳಲ್ಲಿರೋ ಗೊತ್ತಿಲ್ಲ ಇವೆಲ್ಲ ವಿಚಾರಗಳು. ಅವರು ಮಿಸ್ಗೈಡ್ ಮಾಡ್ತಾರೆ. ಈಗಲೂ ಹೇಳ್ತಾರೆ ಅವ್ರು ಬೇಕಾದ್ರೆ, ನೋಡಪ್ಪ ವಾಲ್ಮೀಕಿ ಭವನ ಕಾಂಪೌಂಡ್ ಕಟ್ತಾ ಇದ್ದಾರೆ, ಅವರು ಬಂದು ಅಡ್ಡ ಆಗ್ತಾವ್ರೆ ಅಂತ ಈ ಥರ ಹೇಳ್ತಾರೆ. ನಮ್ಮ ವಾದ ಏನು, ಅದೇನು ಒತ್ತುವರಿ ಆಗಿದೆಯಲ್ಲ ಅದು ಜಾಗ ಉಳಿಸ್ಬೇಕು, ಸರ್ಕಾರದ ಜಾಗ, ಸಮುದಾಯದ ಜಾಗ ಉಳಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಈ ಥರ ಮಿಸ್ಗೈಡ್ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ ಅಷ್ಟೇ.
ನೀವು ಹೋರಾಟ ಮಾಡ್ಬೋದಲ್ಲ ಸರ್?
ಹೋರಾಟ ಮಾಡಿದ್ವಿ ಸರ್. ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಹೋರಾಟ ಮಾಡ್ತೀವಿ, ಅವತ್ತು ನಿಲ್ಲಿಸ್ತಾರೆ, ಮಾರನೇ ದಿನ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಈಗ ಅದನ್ನು ಕಾಯಬೇಕಾಗಿರೋದು ಯಾರು? ಸಮಾಜ ಕಲ್ಯಾಣದವರು, ಅಧಿಕಾರಿಗಳು, ಪೊಲೀಸ್ ಇಲಾಖೆ ಕಾಯಬೇಕು. ಅವರು ನಾವು ಬಂದಾಗ ಬರ್ತಾರೆ, ಸೆಕ್ಯೂರಿಟಿ ಕೊಡ್ತಾರೆ, ಸ್ಟಾಪ್ ಮಾಡಿಸ್ತಾರೆ, ಮತ್ತೆ ಅವರು ಅದೇ ಕೆಲಸನ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.